ಬೆಳಗಾವಿ ಜಿಲ್ಲೆಗೆ ಭೇಟಿ ನೀಡಿರುವ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಇಲಾಖೆ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಮಳೆಯಿಂದಾದ ಹಾನಿ ಮತ್ತು ಕೈಗೊಂಡಿರುವ ಪರಿಹಾರ ಕಾರ್ಯಗಳ ಕುರಿತು ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡರು. ಸಭೆಯಲ್ಲಿ ಅವರು, ಬೆಳಗಾವಿ ಜಿಲ್ಲೆಯಲ್ಲಿ ಈ ವರ್ಷ ವಾಡಿಕೆಗಿಂತ ಹೆಚ್ಚು ಮಳೆಯಾಗಿದೆ. ಪೂರ್ವ ಮುಂಗಾರಿನಲ್ಲೂ ಉತ್ತಮ ಮಳೆಯಾಗಿದೆ. ಕೃಷ್ಣಾ ನದಿಯಲ್ಲಿ 1 ಲಕ್ಷ ಕ್ಯೂಸೆಕ್ ಹರಿವು ಇದೆ. ಹಾನಿಗೆ ಆಸ್ಪದ ನೀಡದಂತೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಸೂಚಿಸಿದರು. ಪ್ರವಾಹ ಬಾಧಿತ ಪ್ರದೇಶಗಳಲ್ಲಿನ ಜನರಿಗೆ ಅರಿವು ಮೂಡಿಸಿ ಟಾಸ್ಕ್ ಫೋರ್ಸ್ ಸಹಾಯದಿಂದ ಜನರನ್ನು ಸುರಕ್ಷಿತ ಸ್ಥಳಕ್ಕೆ ರವಾನಿಸಬೇಕು ಎಂದರು.
ನಾವೇನೋ ನಮ್ಮ ನಮ್ಮ RTC ಅಲ್ಲಿ ಇದ್ವಿ, ಈಗ ನೀವೆಲ್ಲ ಒಟ್ಟುಗೂಡಿಸಿ ನಮ್ಗೆ ಸಂಕಷ್ಟ ತಂದಿಟ್ಟಿದ್ದೀರಿ ಅಂತ. ಸೊ ಮತ್ತೆ ನಿಮ್ಗೆ ಜ್ಞಾಪಿಸ್ತಾ ಇದ್ದೇನೆ, ಒಟ್ಟುಗೂಡಿಸಿದ್ದು ಹಾಗೆ ಬಿಡ್ಲಿಕ್ಕೆ ಅಲ್ಲ, ಅವುಗಳನ್ನೆಲ್ಲವನ್ನು ಕೂಡ ಪ್ರತ್ಯೇಕ RTC ಮಾಡಿಕೊಡ್ಬೇಕು ಅನ್ನೋ ಕಾರಣಕ್ಕೆ ಆ ಕೆಲಸ ಆಗ್ಬೇಕಾಗಿದೆ. ಆ ಕೆಲಸ ನಾವು ಪೋಡಿ ಮುಕ್ತ ಗ್ರಾಮ ಅಭಿಯಾನದ ಮುಖಾಂತರ ಮಾಡಿಕೊಡ್ಬೇಕಾಗಿ ಮಾಡಲೇಬೇಕು. That is the first point. ನಿಮ್ಗೆ ಬೇಕಾದ್ರೆ ಅವೇರ್ನೆಸ್ ಆಕ್ಟಿವಿಟೀಸು, ಪ್ರಿವೆಂಟಿವ್ ಸ್ಟೆಪ್ಸ್ ತಗೊಳ್ಳೋದಕ್ಕೆ ಅವ್ರಿಗೆ ಡಿಸ್ಕ್ರಿಷನರಿ ಫಂಡ್ಸ್ ಅನ್ನು ಕೂಡ ನಾವು ಕೊಡ್ತೇವೆ. ದುಡ್ಡಿಗೆ ಅಂದ್ರೆ ಏನಾದ್ರೂ ಈ ತರಹ ಸಣ್ಣ ಪುಟ್ಟ ಅಲ್ಲಿ ಪ್ರಿವೆಂಟಿವ್ ಸ್ಟೆಪ್ಸ್ ತಗೊಳ್ಳಿಕ್ಕೆ, ಅವೇರ್ನೆಸ್ ಮಾಡ್ಲಿಕ್ಕೆ ಏನಾದ್ರೂ ನಿಮ್ಗೆ ಹಣದ ಅವಶ್ಯಕತೆ ಇದ್ರೆ ಅದಕ್ಕೆ ಜಿಲ್ಲಾಧಿಕಾರಿಗಳು, CEO ಇಬ್ರು ಮಾತಾಡ್ಕೊಂಡು ಹಣ SDRF ಇಂದಾನೆ ನಾವು ಹಣ ಕೊಡ್ತೇವೆ ಟಾಸ್ಕ್ ಫೋರ್ಸ್ಗೆ. ಆದ್ರೆ ಪಂಚಾಯತ್ ಲೆವೆಲ್ ಕಮಿಟಿ ಆಕ್ಟಿವ್ ಆಗ್ಲಿಲ್ಲ ಅಂದ್ರೆ ತಹಶೀಲ್ದಾರರು DC ಕೂತ್ಕೊಂಡು ಅಲ್ಲಿ ತಡೆಗಟ್ಟುವ ಕ್ರಮ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ VAಗಳು, RIಗಳು ಮತ್ತು PDO secretary, valve persons, ಗ್ರಾಮ ಸೇವಕರು, ವಾಟರ್ ಪರ್ಸನ್ಸು ಇವರೆಲ್ಲರನ್ನೂ ಸಹ ಸಂಯೋಜನೆ ಮಾಡಿ ಬೇಕಾದಾಗ ಪೊಲೀಸು ಮತ್ತೆ ಫೈರ್ ಅಂಡ್ ಎಮರ್ಜೆನ್ಸಿ ಅವ್ರನ್ನ ಹಾಕೊಂಡು, ಇದು ನಾವು ಹೇಳ್ತಾ ಇದ್ರೆ ಬರೀ ಭಾಷಣಕ್ಕೆ ಅನ್ನೋ ತರ ಭಾವನೆ ನಿಮ್ಮ ಮನಸ್ಸಿನಲ್ಲಿ ಇರಬಹುದು, ಆದ್ರೆ ಇದನ್ನ ಮಾಡಲೇಬೇಕು. ಸೊ ಹಾಗಾಗಿ ತಹಶೀಲ್ದಾರ್ಗಳದ್ದು ಜವಾಬ್ದಾರಿ ಇದು. ಆ ಕಮಿಟಿಗಳನ್ನ.